ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಕಿಟ್ಟ ಗ್ರಾಮದಲ್ಲಿ ಕಿಡಿಗೇಡಿಗಳ ಕೃತ್ಯಕ್ಕೆ ಅನ್ನದಾತನ ಬೆಳೆ ಸಂಪೂರ್ಣ ನಾಶವಾಗಿದೆ ಕಿಟ್ಟ ಗ್ರಾಮದ ಕಾರ್ತಿಕ್ ತಂದೆ ವಿಶ್ವನಾಥ ಸ್ವಾಮಿ ಎನ್ನುವ ರೈತ ರಾಶಿ ಮಾಡಲೆಂದು ಜಮೀನಿನಲ್ಲಿ ಸೋಯಾಬೀನ್ ಬಣವೆನ ಕೂಡಿಟ್ಟಿದ್ದ ಆದರೆ ಕಿಡಿಗೇಡಿಗಳು ನಿನ್ನೆ ತಡರಾತ್ರಿ ಸೋಯಾಬೀನ್ ಬಣವೆಗೆ ಬೆಂಕಿ ಇಟ್ಟು ಕ್ರೂಣತನ ಮೆರೆದಿದ್ದಾರೆ ಸುಮಾರು ಎಂಬತ್ತು ಕ್ವಿಂಟಲ್ ಅಂದರೆ ಮೂರು ಪಾಯಿಂಟ್ ಆರು ಸೊನ್ನೆ ಲಕ್ಷ ರೂಪಾಯಿ ಬೆಳೆ ನಾಶವಾಗಿದ್ದು ಅನ್ನದಾತನ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ ಹೀಗಾಗಿ ಅನ್ನದಾತನ ಜೀವನ ಆಧಾರಿತ ಬೆಳೆ ಇಲಾಖೆ ಮತ್ತು ಕೃಷಿ ಇಲಾಖೆಯಿಂದ ಆದಷ್ಟು ಧನ ಸಹಾಯ ಮಾಡಬೇಕೆಂದು ಬಿಎಸ್ಪಿ ತಾಲೂಕು ಅಧ್ಯಕ್ಷ ಶಂಕರ್ ಪೂಲೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ ಬಸವ ಕಲ್ಯಾಣ ತಾಲೂಕಿನ ಕಿಟ್ಟ ಗ್ರಾಮದಲ್ಲಿ ಸರ್ವೆ ನಂಬರ್ ಕಾರ್ತಿಕ್ ಸ್ವಾಮಿ ಅವರ ಹೊಲದಲ್ಲಿ ಏನವರು ಸೋಯ ಎಲ್ಲ ತೆಗೆದು ಗುಂಪಾಗಿ ಗುಂಪಾಗಿಕ್ಕಿದರೂ ಅದು ನಿನ್ನೆ ರಾತ್ರಿ ಆರು ಕಿಡಿಗಿಡಿಗಳನ್ನು ಹೊಸ ಕಿಚ್ಚದಿಂದ ಬೆಂಕಿ ಹಚ್ಚಿ ಆ ಗುಂಪನ್ನು ಸುಟ್ಟು ಹಾಕಿದ್ದಾರೆ ಇದೇ ಇಲ್ಲೇ ಇರ್ತದೆ ನಾವು ನೋಡ್ಬೋದು ನಮ್ಮದು ಒಂದೇನಪ್ಪ ಅಂದ್ರೆ ಯೋಜನೆ ಇದೆ ಕೃಷಿ ಡಿಪಾರ್ಟ್ಮೆಂಟ್ ಅವರಿಗೆ ತಮ್ಮಿಂದ ಆದಷ್ಟು ಎಷ್ಟಾಯ್ತೋ ಅಷ್ಟರ ಇವು ಕೃಷಿ ಮಾಡುವಂಥ ಕೂಲಿ ಕಾರ್ಮಿಕರಿಗೆ ನಿಮ್ಮದು ಹೆಲ್ಪ್ ಮಾಡಿ ಅವರನ್ನು ಏನು ಇದರಾಗಿಂದು ಎಷ್ಟು ಹಾಳಾಗಿದೆ ಅದರಷ್ಟು ಅಷ್ಟರ ಸಿಗಪ್ಲೆ ಅವ್ರಿಗೆ ಮಾಡಿ ಪಾಪ ಅವರಿಗೆ ಒಂದು ಒಳ್ಳೆ ಇದು ಮಾಡಿ ಮನವಿ ಮಾಡ್ತೀನಿ ಅದೇ ರೀತಿ ಏನಪ್ಪ ಅಂದ್ರೆ ನಮ್ಮದು ತಲಕಿ ಇದ್ದಾರೆ ಇಲ್ಲಿ ದುಶಾಂತ್ ರೆಡ್ಡಿ ಸರ್ ಅವರಿಗೆ ಫೋನ್ ಮಾಡಿದ ತಕ್ಷಣ ಬಂದು ಪಾಪ ಅವ್ರನ್ನೂ ನೋಡಿ ವಿಚಾರಣೆ ಮಾಡ್ತಾ ಇದ್ದಾರೆ ಅವರು ಅವ್ರ ನಿಂದ ಏನಾಯ್ತು ಅಷ್ಟು ಅವರು ಹೆಲ್ಪ್ ಮಾಡ್ಬೇಕಂತೇಳಿ ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ ನಾವು ಒಂದೇ ಮನವಿ ಮಾಡ್ತೀನಿ ಈ ಥರ ಯಾರು ಕೂಡ ಮಾಡಬಾರ್ದು ಎಲ್ಲಿ ಹೋದ್ರು ಇಂಥ ಕಿಚ್ಚಿ ಕೆಲಸ ಮಾಡಬೇಡ್ದು ಅವ್ರಿಗೆ ಏನು ಸಿಗಲ್ಲ ಇದರಲ್ಲಿ ಅವ್ರು ಕಿದ್ರಿ ಅದ್ರ ಬಂದು ಒಂದು ಎರಡು ಹುಡ್ದಾರಿ ಬಟ್ ಇಂಥದ್ದೇನಪ್ಪ ಅಂದ್ರೆ ಹಿಂದ್ ಕುಂತು ಬೆಂಕಿ ಹಚ್ಚೋ ಕೆಲಸ ಹೋಗ್ಬೇಡ್ರಿ ದಯಮಾಡಿ ಪಾಪ ಅವರು ಗಂಟೆ ದುಡಿದು ಬೆಂಕಿ ಅಂತ ಬಿಸಿಲಾಗ ಮನೆಯಾಗ ಚಾಗ ದುಡ್ದು ಏನಪ್ಪ ಅಂದ್ರೆ ಇಂಥ ಇಷ್ಟೆಲ್ಲ ಮಾಡಿ ಅವ್ರು ಪಾಪ ಸಂಪಾದನೆ ಮಾಡಿ ಎಲ್ಲ ಇಕ್ಕಿದ್ರೆ ಅದಕ್ಕೆ ಉರಿ ಹಾಸ್ತೀರಿ ಅಂತಂದ್ರೆ ನಿಮ್ಮಂಥ ನಾಲಯಕ್ಕೆ ಯಾರು ಇರ್ಲಿಕ್ಕಿಲ್ಲ ಬಟ್ ಈ ಥರ ಮುಂದೆ ಯಾರು ಮಾಡ್ಲಾಕ ಹೋಗ್ಬೇಡ್ರಿ ಯಾರದೇ ರೈತರಿಗೆ ಏನಪ್ಪ ಅಂದ್ರೆ ತೊಂದರೆ ಮಾಡಬೇಡ್ರಿ ಇಂಥ ಕೆಲಸಗಳಾಗ್ಬಿಡ್ದು ನಾನು ಇನ್ನೊಮ್ಮೆ ಏನು ಹೇಳ್ತೀನಿ ಅಂದರೆ ರೈತ ಸಂಪರ್ಕ ಕೇಂದ್ರವ್ರಿಗೆ ಆರ್ ಎಸ್ ಕೆ ಅವರಿಗೆ ಈ ನಿಮ್ಮದು ಎಷ್ಟಾಯಿತು ಅಷ್ಟು ಏನಪ್ಪಾ ಅಂದರೆ ಈ ರೈತರಿಗೆ ಹೆಲ್ಪ್ ಮಾಡಬೇಕು ಅವ್ರಿಗೇನಪ್ಪ ಅಂದ್ರೆ ಒಳ್ಳೆಯದೊಂದು ಸಹಾಯಧಾನ ನಾನು ನೀಡಬೇಕಂತೇಳಿ ಒಂದು ಎರಡು ಮಾತು ಹೇಳಿ ಮುಗಿಸ್ತೀನಿ ಜಯ ಬಂದಿದ್ದೆ